Hello everyone, welcome back to my channel. ಎಲ್ಲರೂ ಹೆಂಗುಲಾರು? I hope ನೀವೆಲ್ಲ ಹುಷಾರುಲ್ಲಾರಂಟು. ಇಂಡು ನಾನು ಪೆರ್ನಾಲ್ರ ಮುನ್ನೊಲ್ ತಂಡದಿದ್ದು ಪೆರ್ನಾಲ್ತೆ ವ್ಲಾಗ್ ಶೇರ್ ಹಾಕ್ಯೊಂಡುಲ್ಲ. ಫಸ್ಟ್ ಗುಂಡಲೆ ಇದು ಪೆರ್ನಾಲ್ರ ಮುನ್ನೊಲ್ ತಂಡು ಉಡ ನಾನು ಬಿರಿಯಾನಿರ ಪ್ರಿಪ್ರೇಷನ್ ಎಲ್ಲ ಹಾಕ್ಯೊಂಟುಲ್ಲ. ಅದೇ ಪೋಲೆ ಸ್ಪೈಸಸ್ಸುം ಉಡ ರೋಸ್ಟ್ ಹಾಕಿತ್ತು ಪೌಡ್ರ್ ಹಾಕಿದ್ದು ಬೇಕು ಗುಂಡು. ಅದೇ ಪೋಲೆ ಆನಿಯനും ಫ್ರೈ ಹಾಕಿದ್ದು ಬೇಕು ಗುಂಡು. ಫಸ್ಟ್ ಕೂಡ ಆನಿಯನ್ ಫ್ರೈ ಹಾಕೋಗೈತು ஒரு 2 ಟೇಬಲ್ ಸ್ಪೂನ್ ಹತ್ರ ಗೀ ಆ್ಯಡ್ ಹಾಕಿರೆ. ಅದೇ ಪೋಲೆ ஒரு ಕಪ್ ಹತ್ರ ಆಯಿಲು ಆ್ಯಡ್ ಹಾಕಿದ್ದು ನಲ್ಲೋ ಆನಿಯನ್ ಎಲ್ಲ ಫಸ್ಟಿಗೆ ಫ್ರೈ ಹಾಕಿದ್ದು ಎಡ್ತೊಂಟುಲ್ಲ. ಅದೇ ಪೋಲೆ ಇನ್ನೊರು ಸೈಡ್ಲು ಸ್ಪೈಸಸ್ಸುം ರೋಸ್ಟ್ ಹಾಕಿದ್ದು ಎಡ್ತೊಂಟುಲ್ಲ. ನಾನಿಂಡು ಚಿಕನ್ ಟಿಕ್ಕಾ ಬಿರಿಯಾನಿ ಹಾಕಂಟು ಬಿಯಾರ್ಸಿತೀನಿ. ಅದಕ್ಕೆ ಇದುಂಡಲೆ ಫಸ್ಟಿಗೆ ಆನಿಯನ್ ಎಲ್ಲ ಫ್ರೈ ಹಾಕಿದ್ದೆ ಇಡೋಗು. ಅದಕ್ಕೆ ನಾನು ಉಂಡಲ್ಲ ಹಾಫ್ ಕೆಜಿ ಹತ್ರ ಆನಿಯನ್ರು ಸ್ಲೈಸ್ ಆಯ್ತು ಕಟ್ ಹಾಕಿದ್ದು ಫ್ರೈ ಹಾಕಿದ್ದು ಎಡ್ತೊಂಡುಲ್ಲ. ಅದೇ ಪೋಲೆ ಮೀನವ್ರ ಸೈಡ್ಲು ಸ್ಪೈಸಸ್ ರೋಸ್ಟ್ ಹಾಕಿ ಎಡ್ತೊಂಡುಲ್ಲ. 1 ಟೇಬಲ್ ಸ್ಪೂನ್ ಹತ್ರ ಕೊತ್ತಂಬರಿ, ಬಟ್ ಸೊಪ್ಪು, ಅದೇ ಪೋಲೆ ಮೇ ಜೀರಾ, ಪಿನ್ನೆ ನಲ್ಲ ಮೊಲವೆಲ್ಲ ಒಟ್ಟಿಗೆ ಇಟ್ಟು ತುಂಡಲೆ ತೆಲ್ಲ ರೋಸ್ಟ್ ಹಾಕಿ ಎಡ್ತೊಂಡುಲ್ಲ. ಇನ್ನೊರು ಸೈಡ್ಲು ಉಂಡಲೆ ಕ್ಯಾಶು ನಟ್ಟುಂ ಸೋಕ್ ಹಾಕಿ ಎಡ್ತೊಂಡುಲ್ಲ. ಇದುಂಡಲೆ ಮಲಾಯ್ ಟಿಕ್ಕ ಹಾಕೊಂಡು ಬೇರ್ಸಿತಿನ್ನ. ಅದಕ್ಕೆ ತುಂಡಲೆ ಉಡ ಕ್ಯಾಶು ನಟ್ಟುಂ ಸೋಕ್ ಹಾಕಿತ್ತು ಬೆಚ್ಚೊಂಟುಲ್ಲ. ஒரு ಹಾಫ್ ಕಪ್ ಹತ್ರ ಕ್ಯಾಶು ನಟ್ರು ಸೋಕ್ ಹಾಕಿದ್ದು ಬೆಚ್ಚೊಂಟುಲ್ಲ. ಇದ್ರ ಸೈಡ್ಲು ಬೇಕಾ ನೆಕ್ಸ್ಟ್ ಉಂಡಲೆ ಸ್ಪೈಸಸ್ರ ಪೌಡ್ರ್ ಹಾಕಿ ತಡ್ಕೊಂಡು. ಇದಕ್ಕೆ ನಾನು ತೆಲ್ ಉಂಡಲೆ ಸಿನಮನ್ ಸ್ಟಿಕ್, ಅದೇ ಪೊಲೆ ಮೇ ஒரு ಕಾರ್ಡಮಮ್ ಪಾಟ್ಸ್, ಅದೇ ಪೋಲೆ ಮೇ ತೆಲ್ ಚೆಂಡು ಲವಂಗ ಇಟ್ಟರೆ ಏನಿದ್ರುಂಡಲೆ ನಲ್ಲ ಪೌಡ್ರ್ ಹಾಕಿ ಎಡ್ತದೆ ಸೈಡ್ಲು ಬೇಕಾ. ಇದು ನಂಗೆ ಉಂಡಲೆ ಮಲಾಯ್ ಟಿಕ್ಕತ್ಗೂ ಯೂಸ್ ಅವರು, ಅದೇ ಪೋಲೆ ಬಿರಿಯಾನಿ ಮಸಾಲೆಗೂ ಯೂಸ್ ಅವರು. ಏನಿದ್ರು ಸೈಡ್ ಬೇಕಾ. ನೆಕ್ಸ್ಟ್ ಉಂಡಲ್ಲ ಉಡ ನಾನು 2-3 ಬ್ಯಾಚ್ ಹಾಕಿದ್ದು ಆನಿಯನ್ ಫ್ರೈ ಹಾಕಿ ತಡ್ತುಂಟಿಲ್ಲ. ஒரு ಹಾಫ್ ಕೆಜಿ ಹತ್ರ ಆನಿಯನ್ ಉಂಡಲ್ಲ അങ്ങനെ ಸಬ್ಬಲ್ ಉಂಡಲೆ ಜನ್ ಮೂನ್ ಪಟ್ ಹಾಕಿದ್ದು ಫ್ರೈ ಹಾಕಿ ತಡ್ಕೊಂಡು ಅವರು നല്ല ಗೋಲ್ಡನ್ ಬ್ರೌನ್ ಅವರು ಪೊಲೆ ಉಂಡಲೆ നല്ല ಫ್ರೈ ಹಾಕಿ ತಡ್ತಾರೆ. ನಾರ್ಮಲ್ ಐತು ಬಿರಿಯಾನಿ ಹಾಕೊಂಬತ್ತಿಗೂ ನಂಗೆ ಯಾರೈತು ನೀರುಳ್ಳಿ ಟೊಮೆಟೊ ಇങ്ങനെ ಬೇರೆ ಮೇ ಬೇಪಾಟಿತ್ತು ಇದು ಮಸಾಲೆ ಹಾಕ್ರಲ್ಲೇ ಇದು ತೆಲ್ಲ ಡಿಫ್ರೆಂಟ್ ಐತು. ಸೊ ನಿಂಗೆ ಎಲ್ಲ ನೀರ್ಲಿ ಉಂಡಲ್ಲ ಇದೇ ಪೋಲೆ ಆನಿಯನ್ ಗೋಲ್ಡನ್ ಬ್ರೌನ್ ಅವರ ಪೊಲೆ ಮೇ ಫ್ರೈ ಆಗಿತ್ತು ಆ್ಯಡ್ ಹಾಕಿದ್ದು ಕೊಡ್ಕೋಗು ಮಸಾಲೆಗೆ. ನೋಕುರು ಇದೇ ಪೊಲೆ ಮೇ ಎಲ್ಲ ಆನಿಯನ್ ಫ್ರೈ ಹಾಕಿ ಬೆಚ್ಚಿರ. ಅದೇ ಪೊಲೆ ಮೇ ಈವ್ನಿಂಗ್ ರೇ ಟೈಮ್ ಆಯಿರು ನೋಕುರು ನಂಗಲ ಅಪರ್ತ್ ನೇಬರ್ ಉತ್ತರ ಮೇಲ್ ಉಂಡಲೆ ಇಂಗನೆ ಮೇ ಪಿಕಾಕ್ ಬಂದ್ ತಿಂತು. ಇದು ಥರ್ಡ್ ಫ್ಲೋರ್ ಮೇಲ್ಗ್ ಇಂಗನೆ ಪಾರಿತ್ ಬಂದ್ ತಿಂತು. ಚೊಂದೆಂಗುಂಡಲೆ ನಂಗಲ್ ರಾಯ ಉಡ ಮುಟ್ಟ ಮುಟ್ಟಾಗ ನಂಗೆ ಪಿಕಾಕ್ ಎಲ್ಲ ಕಾನೋಗೆ ಇಲ್ಲ. ಈ ಹಲ್ಲಿ ತೆಲ್ಲ ಕಾಡ್ ಪೊಲ್ತೆ ಪ್ಲೇಸ್ಲು ಚಮ್ಮೆ ಮರಲ್ಲ ಉಲ್ಲೆ ಪೊಲ್ತೆ ಪ್ಲೇಸ್ಲು ಉಂಡಲೆ ಪಿಕಾಕ್ ಎಲ್ಲ ಯಾರ ಬಂಡ್ ಆಯಂಗುಂಡಲೆ ನಂಗಲೇ ಇಪ್ಪರ ಉಂಡಲೆ ನಂಗ ಝೂಗೆ ಪೋಯ್ತು ನೋಕ್ರನ ಹತ್ರ ನೋಕರು ಇದು ನಂಗಲ್ ರಾಯ ನೋಕರು ಮುಟ್ಟ ಮುಟ್ಟಾಕೊಂಡು ಎಂಗನೆ ಈ ಪಿಕಾಕ್ ಬಂದ್ರಂಟೆ ಗೊತ್ತಾವಿಲ್ಲ. ಮಕ್ಕಳೆಲ್ಲ ಶಾಕ್ ಆಯಿರಾರು ಇದ್ರ ನೋಕಿದ್ದು. ಮಕ್ಕಳೆಲ್ಲ ಪೆರ್ನಾಲೆ ಆಯಿರು. ಜೆಂಡ್ ಪಿಕಾಕ್ ಬಂತಿಂತು. ಇದು ಥರ್ಡ್ ಫ್ಲೋರ್ ಮೇಲೆ ಎಂಗನೆ ಬಂದಿರಂಟಿಲ್ಲ. ನೋಕೊರು ಇನ್ನೊರು ಪಿಕಾಕ್ ಫುಲ್ ಫೆದರ್ ಎಲ್ಲ ಓಪನ್ ಹಾಕಿತ್ತು ಇങ്ങനെ ಕಂಡುಂಟುಂಡಲ್ಲೇ ನಿಂಕ್. ಅಂಗನೆ ಮೇ ನೋಂಬು ಮಿಂತು ನೋಂಬ್ ತೊರ್ಕ್ರೆ ನೇರ ಮೈತಿಂತು. ಇದು ಪೆರ್ನಾಲ್ರ ಮುಂದೊಲ್ ತಂಡು ನೋಂಬಿಂತಲ್ಲೇ. ಅಂಗನೆ ಮೇ ನೋಂಬ್ ತೊರ್ಕೋಗು ನೇರ ಐತಿಂತು. ಉಡೆ ನೋಕೊರು ನೋಂಬ್ ತೊರ್ಕೋಗೆಲ್ಲ ಪ್ರಿಪ್ರೇಷನ್ ಹಾಕಿ ಬೆಚ್ಚಿರ ಶರ್ಬತ್ ಇದೆಲ್ಲ. ಸ್ಪೆಷಲ್ ಎಂತ ಮಾಕಿತ್ಲ, ನಾರ್ಮಲ್ ಐತು. ನಾ ಕೊರ್ತಿಗೆ ನೋಂಬಿಂದೆ ಅಂಗನೆ ಸಬ್ಬಲು ತೆಲ್ ತೆಲ್ಲೆ ಉಚ್ಚೆಗುಮ್ ನಾನು ಕಪ್ಸ್ ಹಾಕಿದ್ದೀನಿ ಅದ್ರ ಮೀ ಉಡನ ಸವ್ ಹಾಕಿದ್ ಬೆಚ್ಚಿರ. ಅದೇ ಪೊಲೆ ಮೇ ತೆಲ್ ಶರ್ಬತ್ತೆಲ್ಲ ಹಾಕಿತ್ತು ವೆಯ್ಟ್ ಹಾಕಿ ಉಂಟುಲ್ಲ ಬಾಂಗಿಗೆ. ಚೊಂದಿಂಗ್ ನೋಂಬಿಂತಲ್ಲೇ ಅಂಗನೆ ಸಬಲ್ ಹತ್ರ ಕಿಚನ್ಲಿ ಪನಿ ಎಂದುಮಿಲ್ಲ ಅಂತ ನಕ್ಕು. ನಾನು ಇದು ಪೆರ್ನಾಲ್ರದೇ ಎಲ್ಲ ಪ್ರಿಪ್ರೇಷನ್ ಬೇಗ ಬೇಗ ಹಾಕಿ ಉಂಟುಲ್ಲ. ನೆಕ್ಸ್ಟ್ ಉಡುಂಡಲ್ಲಿ ಹಾಟ್ ಚಾಕ್ಲೇಟ್ ಪುಡಿಂಗ್ ಹಾಕಂಟು ಪ್ರಿಪ್ರೇಷನ್ ಹಾಕಿ ಉಂಟುಲ್ಲ. ನಾನುಡ ಮೈದತೆ ಬಾಕ್ಸ್ ಗಿಟ್ಟು ತುಂಡಲ್ಲಿ ಬೇ ಲೀವ್ಸ್ ಇಟ್ಟು ತಿನ್ನ ಪೆಡ್ಕ ಹೋಗ್ತೀರಾ ಅಂಟು. ನೆಕ್ಸ್ಟ್ ಉಂಡಲ್ಲಿ ಉಡ ನಾನು ஒரு ಕಪ್ ಹತ್ರ ಮೈದಾ ಎಡ್ತುಂಟುಲ್ಲ. ಚೊಂದಿಂಗ್ ಉಂಡಲೆ ಉಡ ನಾನು ನಾ ಉಡ ಯೂಸ್ ಹಾಕಿ ಉಂಟುಲ್ಲ. ಇದು ಹಾಫ್ ಕಪ್ ರೀ ಮೆಷರ್ಮೆಂಟ್. ಅಂಗನೆ ಸಬಲ್ ನಾನು ಜೆಂಡ್ ಪಟ್ಟ ಈ ಕಪ್ಪಲು ಜೆಂಡ್ ಪಟ್ಟ ಮೈದಾ ಇಟ್ಟರೆ ஒரு ಕಪ್ ಅವರಪ್ಪ. ನೆಕ್ಸ್ಟ್ ಉಂಡಲೆ ಇದಕ್ಕೆ 2 ಟೇಬಲ್ ಸ್ಪೂನ್ ಹತ್ರ ಕೋಕೋ ಪೌಡರ್ ಆ್ಯಡ್ ಹಾಕಿದ್ದು ಕೊಡ್ಕೊನು. ಡಾರ್ಕ್ ಕೋಕೋ ಪೌಡರ್ ಯೂಸ್ ಹಾಕಿ ಹತ್ರ ಮೇ ನಲ್ಲ ಕಲರ್ ಕಿಟ್ರು ಪುಡಿಂಗಿಗೆ. ஒரு ಕಪ್ ಮೈದಕ್ಕೆ 2 ಟೇಬಲ್ ಸ್ಪೂನ್ ಹತ್ರ ಕೋಕೋ ಪೌಡರ್ ಆ್ಯಡ್ ಹಾಕಿದ್ದು ಕೊಡ್ತಾರೆ. ನೆಕ್ಸ್ಟ್ ಉಂಡಲೆ ಇದಕ್ಕೆ ಬೇನವರ ಇಂಗ್ರೀಡಿಯೆಂಟ್ಸ್ ನಾನುಡ ಇದಕ್ಕೆ ಎಂದ್ರೆಲ್ಲ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಹಾಕಿರೋ ಚಂತುಂಡಲೆ ಕರೆಕ್ಟ್ ಐತು ಮೆಷರ್ಮೆಂಟ್ ಇನ್ ಬಾಕ್ಸ್ಲಿ ಇಟ್ಟು ತಿಕ್ರೆ ನಿಂಗೆ ಬೇನ ಹೆಂಗೆ ಚೆಕ್ ಹಾಕೋರು. 1 tablespoon baking powder, half tablespoon baking soda, 1 teaspoon salt, half cup sugar, half cup milk, അതേപോലെ 1/4 cup oil, 2 tablespoon ಹತ್ರ ವೆನಿಲಾ ಎಸೆನ್ಸ್ ಆ್ಯಡ್ ಹಾಕಿದ್ದುಂಡಲೆ നല്ല ಮಿಕ್ಸ್ ಹಾಕಿತ್ತು ಎಡ್ತಂಗಾಯ್ತು. ಇದು ನಿಂಗೆ ನಾರ್ಮಲ್ ಕೇಕ್ ಹಾಕಿಪಲ್ಲ ಲಿಕ್ವಿಡಿ ಪಲ ಇಕ್ರು നല്ല ಟೇಸ್ಟ್ ಅವರು. ಇದ್ರುಂಡಲೆ ಐಸ್ ಕ್ರೀಮ್ ರೊಟ್ಟಿಗೆ ಸರ್ವ್ ಹಾಕಿಂಗ್ നല്ല ಟೇಸ್ಟ್ ಅವರು. ಓವೆನಿಂದು ಬೇನುಂಟಿಲ್ಲ ಇದ್ರ ಪ್ರಿಪೇರ್ ಹಾಕೋಗು. ಚೊಂದಿಂಗುಂಡಲೆ ಕೇಕ್ ಹಾಕೋಗು ತೆರಿಯಾತಂಕುಮ್ ಇದು ಹಾಕ ಚಮ್ಮೆ ಈಸಿ ಉಂಡು ಇದು ಹಾಕೋಗು. ಕರೆಕ್ಟ್ ಮೆಷರ್ಮೆಂಟ್ ಫಾಲೋ ಹಾಕಿಂಗುಂಡಲೆ ಪರ್ಫೆಕ್ಟ್ ಐತು ನಂಗೆ ಇದು ಹಾಟ್ ಚಾಕ್ಲೇಟ್ ಪುಡಿಂಗ್ ಹಾಕಿ ತೆಡ್ಕೋಗ ಅವರು. ಐಸ್ ಕ್ರೀಮ್ ರೊಟ್ಟಿಗೆ ಸರ್ವ್ ಹಾಕಿಂಗುಂಡಲೆ ನಲ್ಲ ಪರ್ಫೆಕ್ಟ್ ಟೇಸ್ಟ್ ಕಿಟ್ಟು. ನಾನು ಉಂಡಲೆ ಕಮೆಂಟ್ ಬಾಕ್ಸ್ಲು ಪಿನ್ ಹಾಕಿ ಬೇಕ್ರೆ ಇದರ ರೆಸಿಪಿ ಪರ್ಫೆಕ್ಟ್ ಐತು. ಎಲ್ಲ ಇಂಗ್ರೀಡಿಯೆಂಟ್ಸ್ ಎತ್ತಿಡೋಣ ಉಂಟು ನಾನು ಮೆನ್ಷನ್ ಹಾಕಿ ತಿಕ್ರೆ ನಿಂಗೆ ಬೇನ ಹೆಂಗೆ ಚೆಕ್ ಹಾಕೋರು. ಕರೆಕ್ಟ್ ರೆಸಿಪಿ ಉಂಡಲೆ ಫಾಲೋ ಹಾಕಿ ಹಾಕಿಂಗೆ ಪರ್ಫೆಕ್ಟ್ ಐತು ಕಿಟ್ರು. ಎತ್ರ ಇಂಗ್ರೀಡಿಯೆಂಟ್ಸ್ ಇಡೋಣ ಅದೇ ಕರೆಕ್ಟ್ ಇಟ್ಟೆಂಗುಂಡಲೆ ಕರೆಕ್ಟ್ ಐತಿ ಕಿಟ್ರು. ಫಸ್ಟಿಗೆ ಇದೇ ಪಲ ಕೇಕ್ ಬ್ಯಾಟರ್ ರೆಡಿ ಹಾಕಿದ್ದು ಸೈಡ್ಲಿ ಬೇಕಾ. ನೆಕ್ಸ್ಟ್ ಉಂಡಲೆ ಇದ್ರ ಮೇಲ್ಗೆ ಇಡೋಗು ஒரு ಲಿಕ್ವಿಡ್ ಪ್ರಿಪೇರ್ ಹಾಕೋಗುಂಡು. ಅದಕ್ಕೆ ಐತುಂಡಲೆ ஒரு ಕಪ್ ಹತ್ರ ಬೆಚ್ಚ ತನಿ ನಾನು ಬೀತಿ ಕೊಡ್ತಾರೆ. ஒரு ಕಪ್ ಹತ್ರ ಬೆಚ್ಚ ತನಿ ಬೀತಿತ್ತು ಪಾದಿ ಕಪ್ ಹತ್ರ ಶುಗರ್ ಆ್ಯಡ್ ಹಾಕಿದ್ದು ಕೊಡ್ಕೊನು. ಅದೇ ಪಲಮೆ ஒரு 4 ಟೇಬಲ್ ಸ್ಪೂನ್ ಹತ್ರ ಕೋಕೋ ಪೌಡರ್ ಆ್ಯಡ್ ಹಾಕಿದ್ದು ಕೊಡ್ಕೊಂಡು. ಡಾರ್ಕ್ ಕೋಕೋ ಪೌಡರ್ ಇಟ್ಟಿಂಗ್ ನಲ್ಲ ಕಲರ್ ಕಿಟ್ರು. 4 ಟೇಬಲ್ ಸ್ಪೂನ್ ಹತ್ರ ಡಾರ್ಕ್ ಕೋಕೋ ಪೌಡರ್ ಇಟ್ಟಿತ್ತು. ಅದೇ ಪಲಮೆ ಹಾಫ್ ಕಪ್ ಹತ್ರ ಶುಗರ್ ಇಟ್ಟಿತ್ತು ನಲ್ಲ ಮಿಕ್ಸ್ ಹಾಕಿ ತೆಡ್ಕೊನು. ಎನ್ನುಂಡಲೆ ಶುಗರ್ ಡಿಸಾಲ್ವ್ ಅವ್ರೊರ್ತಲ್ಲ ನಲ್ಲ ಮಿಕ್ಸ್ ಹಾಕಿತ್ತು. ಲಮ್ಸ್ ಎಂದು ಮಿಕ್ಕೋಗ್ತೀರಾ ನೋಕೋರಿಪ್ಪ ನಾನು ಕೋಕೋ ಪೌಡರ್ ಇಟ್ಟರಲ್ಲೇ ಅದರ ಲಮ್ಸ್ ಎಂದು ಇಕ್ಕೋತೀರ ನಲ್ಲ ಮಿಕ್ಸ್ ಹಾಕಿ ತೆಡ್ಕ.
ಏನಿದ್ಗುಂಡಲೆ ಹಾಫ್ ಕಪ್ ಹತ್ರ ಶುಗರ್ ಇಟ್ಟದ್ದು ನಲ್ಲ ಮಿಕ್ಸ್ ಹಾಕಿ ತಡ್ಕ. ಶುಗರ್ ಮೆಲ್ಟ್ ಅವರಪಲ್ಲ ನಲ್ಲ ಮಿಕ್ಸ್ ಹಾಕಿ ತಡ್ತದೆ. ಎನ್ನುಂಡಲೆ ಕೇಕ್ರ ಬ್ಯಾಟರ್ ರೆಡಿ ಹಾಕಿ ಬೆಚ್ಚಿರಲ್ಲ, ಅದ್ರ ಮೇಲ್ಗೆ ಈ ಲಿಕ್ವಿಡ್ರೆ ಆ್ಯಡ್ ಹಾಕಿದ್ದು ಕೊಡ್ಕೊನು. ಆ್ಯಡ್ ಹಾಕಿದ್ದುಂಡಲೆ ಡೈರೆಕ್ಟ್ ಬೇಕ್ ಹಾಕಿ ತಡ್ತೆಂಗಾಯ್ತು. ನೋಕೊರು ಕೇಕ್ರ ಬ್ಯಾಟರ್ ಮೇಲ್ಗೆ ಇದೇ ಪಲೆ ಲಿಕ್ವಿಡ್ ಆ್ಯಡ್ ಹಾಕಿದ್ದು ಕೊಡ್ತೆಂಗಾಯ್ತು. ಏನುಂಡಲೆ ஒரு ಪಲೆ ಕಾವಲಿ ಬೆಚ್ಚಿತ್ತು, ಅದ್ರ ಮೇಲ್ಗೆ ಇದ್ರ ಬೆಚ್ಚಿತ್ತು ಬುಟ್ಟೆಂಗಾಯ್ತು. ನಾನು ಸ್ಟೀಲ್ರೆ ಎಡಮೆ ಯೂಸ್ ಹಾಕಿರೆ ಇದ್ರ ಬ್ಯಾಟರೆಲ್ಲ ಹಾಕೋಗೆ ಚಂದ ಡೈರೆಕ್ಟ್ ಇದ್ಲೇ ನಂಗೆ ಕುಕ್ ಹಾಕಿ ತೆಡ್ಕೋಗ ಅವ್ರು ಬೇಕಾಕಿ ತೆಡ್ಕೋಗ ಅವ್ರು ಅದ್ಕೈತೆ. ನೆಕ್ಸ್ಟ್ ನೋಕೋರು ಪಲೆ ಅವ್ರು ಕಾವಲಿ ಬೆಚ್ಚಿರೆ ಏನಿದ್ರ ಮೇಲ್ಗುಂಡಲೆ ನಂಗೆ ಕೇಕ್ರ ಬ್ಯಾಟರ್ ಎಡಮೆ ಇಂಗನೆ ಬೆಚ್ಚಿ ಬುಟ್ಟೆಂಗಾಯ್ತು. ಇನ್ನು ಇದ್ರ ಕವರ್ ಹಾಕೋಗೋರು ತಪಲೆ ಯೂಸ್ ಹಾಕಿ ಉಂಟುಲ್ಲ. ಪಲೆ ஒரு ತಪಲೆಂದ ಹೆಂಗಿಂದ ಉಂಡಲೆ ಇಂಗನೆ ಕ್ಲೋಸ್ ಹಾಕಿದ್ದು ಬೆಚ್ಚಂಗಾಯ್ತು. ಅವ್ರು ಅರೆ ಗಂಟೆ ಉಂಡಲೆ ಲೋ ಫ್ಲೇಮಲ್ಲಿ ಬೆಚ್ಚಿ ಬುಟ್ಟೆಂಗಾಯ್ತು. ಕರೆಕ್ಟ್ ಆಯ್ತು ಬೆಂದಕ್ಕಿಟ್ರು. ಅರೆ ಗಂಟೆ ಲೋ ಫ್ಲೇಮಲ್ಲಿ ಬೆಚ್ಚಂಗೆ ಕರೆಕ್ಟ್ ಆಯ್ತು ಬೆಂದದ್ಕಿಟ್ರು. ಓವನ್ ಎಂದು ಬೇನುಂಟಿಲ್ಲ ಇದ್ರ ಪ್ರಿಪೇರ್ ಹಾಕೋಗು ಅತ್ರ ಈಸಿ ಉಂಡು ನೋಕೋರು. ಏನಿದ್ರು ಉಂಡಲೆ ಐಸ್ ಕ್ರೀಮ್ ರೊಟ್ಟಿಗೆ ಸರ್ವ್ ಹಾಕೋಗು ನಲ್ಲ ಟೇಸ್ಟ್ ಅವರು. ನೆಕ್ಸ್ಟ್ ನೋಕೋರು ಉಡ ನಾನು ಇದು ಆನಿಯನ್ ಎಲ್ಲ ಫ್ರೈ ಹಾಕಿದ್ದು ಬೆಚ್ಚಿರ. ಅದೇ ಪಲಮೆ ಕ್ಯಾಶು ನಟ್ಟು ನಲ್ಲ ಸೋಕಾಯ್ತು ಕಿಟ್ಟಿರ. ಎನ್ ನೋಕೋರು ಉಡ ಇದು ಹಾಟ್ ಚಾಕ್ಲೇಟ್ ಪುಡಿಂಗುಮ್ ರೆಡಿ ಏರು. ಎತ್ರ ಡಿಲಿಷಿಯಸ್ ಐತ್ ಕಂಡುಂಟು. ನಲ್ಲ ಲಿಕ್ವಿಡಿ ಐತುಂಡಲೆ ನಲ್ಲ ಮಡ್ ಕೇಕ್ರ ಟೇಸ್ಟ್ ಉಂಡು, ನಲ್ಲ ಟೇಸ್ಟ್ ಅವ್ರು ಇದು. ನಿಂಗಮ್ ಟ್ರೈ ಹಾಕೋರು ವರ್ಕ. ನೆಕ್ಸ್ಟ್ ನೋಕೋರು ಇದೇ ಪಲಮೆ ನಂಗೆ ಐಸ್ ಕ್ರೀಮ್ ಎಲ್ಲ ಸ್ಕೂಪ್ ಔಟ್ ಹಾಕಿ ತೆಡ್ಕರಲ್ಲ, ಅದೇ ಪಲಮೆ ಇದ್ರ ಸ್ಕೂಪ್ ಹಾಕಿ ತೆಡ್ತೆಂಗೈತು. ಅದೇ ಪಲಮೆ ಇದ್ರ ಮೇಲ್ಗುಂಡಲೆ ಚಾಕೋ ಚಿಪ್ಸ್ ಇಂದಲೆಂಗ್ ಕ್ಯಾಶು ನಟ್ ಹಂಗಂತದೆಲ್ಲ ಇದು ಗಾರ್ನಿಷ್ ಹಾಕಿದ್ದು ಕೊಡ್ತೆಂಗೈತೆ. ನಾನು ಕ್ಯಾಶು ನಟ್ ಆ್ಯಡ್ ಹಾಕಿದ್ದು ಕೊಡ್ತಾರೆ. ನಿಂಗೆ ಬೆನ್ನಿಂಗ್ ಚಾಕೋ ಚಿಪ್ಸ್ ಉಂಡಲೆ ಅದು ಆ್ಯಡ್ ಹಾಕಿದ್ದು ಕೊಡ್ಕ. ನೋಕ್ರ ಹತ್ರ ಡಿಲಿಷಿಯಸ್ ಐತ್ ಕಂಡು ನೋಡಿ. ಇದ್ರ ಬೆಚ್ಚ ಬೇನಿಂಗು ನಂಗೆ ಸರ್ವ್ ಹಾಕ, ಹಾಟುಮ್ ಸರ್ವ್ ಹಾಕ, ಇಲ್ಲಿಂಗು ಕೋಲ್ಡ್ ಹಾಕಿത്തും ಸರ್ವ್ ಹಾಕ. ನೆಕ್ಸ್ಟ್ ನಂಡ ಮೋಲ್ ಮೆಹಂದಿ ಎಲ್ಲ ಬೆಚ್ಚಿದ್ದು ಬಂದ್ರಾಲ. ಎಂದಿಚ್ಚು ನಿಂಗೆ ಮಕ್ಕಗೆಲ್ಲ ಅವ್ರ ಇಂಟ್ರೆಸ್ಟ್ ಅಲ್ಲ ಮೆಹಂದಿ ಬೇಕು, ನಕ್ಕು ಯಾರ ಇಂಟ್ರೆಸ್ಟ್ ಉಂಡು ಮೆಹಂದಿ ಬೇಕು. ಚು ನಿಂಗೆ ಬೆಕ್ರ ಪಲಿ ಇಲ್ಲ. ಚು ನಿಂಗೆ ಇಪ್ಪ ಮೆಹಂದಿ ಆರ್ಗ್ಯಾನಿಕ್ ಒಕ್ಕಾಲೇನು ಗೊಂತು ಮಾವಲ್ಲ. ಲಾಸ್ಟ್ ಟೈಮ್ ಅದೇ ಪಲ ಬೆಚ್ಚಿತ್ತು ಕಾಲ್ಗೇಟಲ್ಲಿ ಇಟ್ಟಿತ್ತು ಎಡ್ಕೊನ ಇರ ಅಂಗನೆ ಸಬಲು ಈ ಪಟ ಮೆಹಂದಿ ಬೇಕು ಪೋಯ್ತ್ಲ. ನೆಕ್ಸ್ಟ್ ಉಂಡಲೆ ಉಡ ನೋಕೊರು ಶೀರ್ ಕುರ್ಮಾ ಪ್ರಿಪೇರ್ ಹಾಕಿ ಉಂಟುಲ್ಲ. ಇದು ಈದ್ రెండు ಮಾರ್ನಿಂಗ್ ಕೂಡ ಶೀರ್ ಕುರ್ಮಾ ಪ್ರಿಪೇರ್ ಹಾಕಿ ಉಂಟುಲ್ಲ. ಪೆರ್ನಾಲ ಹಿಂಗೆ ನಿಂಗೆಲ್ಲ ಗೊಂತೆ ಇಕ್ಕು ಪನಿ ಫುಲ್ ಐತಿಕ್ರು. ನೆಕ್ಸ್ಟ್ ಉಂಡಲೆ ನಾನು ಇದು ಮಲಾಯಿ ಟಿಕ್ಕ ಹಾಕೋಗಿಂತ ಅದಕ್ಕೆ ತುಡ ಮ್ಯಾರಿನೇಷನ್ ಹಾಕಿ ಉಂಟುಲ್ಲ. ಬೋನ್ಲೆಸ್ ಚಿಕನ್ ಎಡ್ತಾರೆ, ಹಾಫ್ ಕೆಜಿ ಬೋನ್ಲೆಸ್ ಚಿಕನ್ ಎಡ್ತಾರೆ. ಅದಕ್ಕುಂಡಲೆ ಕೂಡ ಫಸ್ಟ್ ஒரு ಕಪ್ ಹತ್ರ ಮೋರ್ ಆ್ಯಡ್ ಹಾಕಿದ್ದು ಕೊಡ್ತಾರೆ. ಅದೇ ಪಲಮೆ 2 ಟೇಬಲ್ ಸ್ಪೂನ್ ಹತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟು, ஒரு 2 ಟೀ ಸ್ಪೂನ್ ಹತ್ರ ಫಸ್ಟಿಗೆ ನಾನು ಪ್ರಿಪೇರ್ ಹಾಕಿದ್ದು ಬೆಚ್ಚಿ ತಿನ್ನಲ್ಲಿ ಪೌಡರ್ ಅದ್ರ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ಅದೇ ಪಲಮೆ ಟೇಸ್ಟಿಗೆ ಬೇನೆ ಹತ್ರ ಸಾಲ್ಟು ಟರ್ಮರಿಕ್ ಪೌಡರು ಆ್ಯಡ್ ಹಾಕಿದ್ದು ಕೊಡ್ಕೊನು. ಫೈನಲಿ ಉಂಡಲೆ ಇದಕ್ಕೆ ஒரு ಹಾಫ್ ಲೆಮನ್ ಸ್ಕ್ವೀಸ್ ಹಾಕಿದ್ದು ಕೊಡ್ತಿತ್ತು. ನಲ್ಲ ಮಿಕ್ಸ್ ಹಾಕಿದ್ದು ಎಡ್ಕ. ಇನ್ನು ಇದಕ್ಕೆ 2 ಇಂಗ್ರೀಡಿಯೆಂಟ್ಸ್ ಆ್ಯಡ್ ಹಾಕೋಗುಂಡು. ಇದುಂಡಲ್ಲ ನಲ್ಲ ಕ್ರೀಮಿ ಪಿನ್ನ ನಲ್ಲ ರಿಚ್ ಐತಿಕ್ರು. ನೆಕ್ಸ್ಟ್ ಇದಕ್ಕೆ ನೋಕೋರು ಹಾಫ್ ಕಪ್ ಹತ್ರ ಫ್ರೆಶ್ ಕ್ರೀಮು ಆ್ಯಡ್ ಹಾಕಿದ್ದು ಕೊಡ್ತಾರೆ. ಏನಿದ್ರೆ ನಲ್ಲ ಮಿಕ್ಸ್ ಹಾಕಿ ತೆಡ್ಕೊನು.
ನಾರ್ಮಲ್ ಐತು ನಂಗೆ ಎಪ್ಪಂ ಕಬಾಬೇ ಹಾಕ್ರಲ್ಲೇ, ಇದು ತೆಲ್ ಡಿಫ್ರೆಂಟ್ ಐತು, ನಲ್ಲ ಟೇಸ್ಟ್ ಅವರು. ನಿಂಗೆ ಮೊರ್ಕ ಟ್ರೈ ಹಾಕಿತ್ತು ನೋಕೋರು. ಚೊಂದೆಂಗೆ ಇದ್ಗುಂಡಲೆ ಆರ್ಟಿಫಿಷಿಯಲ್ ಕಲರ್ ಎಂದು ಮಿಡೋನು ಉಂಟಿಲ್ಲ, ನಲ್ಲ ಕ್ರೀಮಿ ಪಿನ್ನ ರಿಚ್ ಐತು ಟೇಸ್ಟ್ ಕಿಟ್ರು ನಂಗೆ. ಇದ್ರುಂಡಲೆ ಸ್ಕೀವರ್ಗೆ ಇನ್ಸರ್ಟ್ ಹಾಕಿತ್ತು ಶಾಲೋ ಫ್ರೈ ಹಾಕಿತ್ತು ಎಡ್ತೆಂಗೈತು. ಚೆರ್ಚಿರಿ ಪೀಸ್ ಕಟ್ ಹಾಕಿ ಸಬಲುಂಡಲೆ ಶಾಲೋ ಫ್ರೈ ಹಾಕಿಂಗೈತು, ಡೀಪ್ ಫ್ರೈ ಹಾಕೋನು ಉಂಟಿಲ್ಲ. ನೆಕ್ಸ್ಟ್ ಇದು ಗುಂಡಲೆ 2 ಟೇಬಲ್ ಸ್ಪೂನ್ ಹತ್ರ ನಾನೂಡ ಕ್ಯಾಶೂರ ಪೇಸ್ಟ್ ಆ್ಯಡ್ ಹಾಕಿದ್ದು ಬೆಚ್ಚಿರೆ. ಫಸ್ಟಿಗೆ ನಾನೂಡ ಕ್ಯಾಶು ನಂಚಿ ಬೆಚ್ಚಿದ್ನಲ್ಲೇ ಅದ್ರ ನಲ್ಲ ಪೇಸ್ಟ್ ಹಾಕಿದ್ದು 2 ಟೇಬಲ್ ಸ್ಪೂನ್ ಹತ್ರ ಇದಕ್ಕೆ ಆ್ಯಡ್ ಹಾಕಿದ್ದು ಕೊಡ್ತುಂಡುಲ್ಲ. ಅದೇ ಪಲಮೆ 2 ಟೇಬಲ್ ಸ್ಪೂನ್ ಹತ್ರ ಚಿಲ್ಲಿ ಪೇಸ್ಟು ಆ್ಯಡ್ ಹಾಕಿದ್ದು ಕೊಡ್ತಾರೆ. ಏನಿದ್ರೆ ನಲ್ಲ ಮಿಕ್ಸ್ ಹಾಕಿದ್ದುಂಡಲೆ 1 ಗಂಟೆ ಹಂಗೆ ಇದ್ರು ಮ್ಯಾರಿನೇಟ್ ಹಾಕಿದ್ದು ಬೇಕು. ಜಾವ್ಗೆ ಮ್ಯಾರಿನೇಟ್ ಹಾಕಿದ್ದು ಬೆಚ್ಚಿಂಗ್ ನಲ್ಲೆಮಿ ನಾ ಕೂಡ ನೈಟ್ಗೆ ಟೈಮ್ ಇಲ್ಲ ಅಂದಂಗೆ ಸಬಲ್ ನಾನು ಸುಬೇಗೆ ಇದ್ರು ಪ್ರಿಪೇರ್ ಹಾಕಿ ಉಂಟುಲ್ಲ. ಏನಿದ್ರು ನಲ್ಲ ಮಿಕ್ಸ್ ಹಾಕಿತುಂಡಲೆ ಲಿಡ್ ಕ್ಲೋಸ್ ಹಾಕಿತ್ತು ಸೈಡ್ ಬೆಚ್ಚಿ ಬುಡ. ನೆಕ್ಸ್ಟ್ ನಾನು ಟಿಕ್ಕ ಬಿರಿಯಾನಿ ಪ್ರಿಪೇರ್ ಹಾಕೋಗೈತುಂಡಲ್ಲಿ ಚಿಕನ್ ಮ್ಯಾರಿನೇಟ್ ಹಾಕಿ ಉಂಡುಲ್ಲ. 1 kg ಹತ್ರ ಚಿಕನ್ ಇಡ್ತಾರೆ. ಅದು ಕೂಡ ಉಂಡಲ್ಲಿ 1 ಕಪ್ ಹತ್ರ ಮೋರ್ ಆ್ಯಡ್ ಆಗಿದ್ದು ಕೊಡ್ತಾರೆ. ಅದೇ ಪಲಮಿ 1 ಟೇಬಲ್ ಸ್ಪೂನ್ ಹತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟು, 1 ಟೇಬಲ್ ಸ್ಪೂನ್ ಹತ್ರ ರೆಡ್ ಚಿಲ್ಲಿ ಪೌಡರು, ಅದೇ ಪಲಮೆ 1 ಟೇಬಲ್ ಸ್ಪೂನ್ ಹತ್ರ ಫಸ್ಟ್ಗೆ ನಾ ಪ್ರಿಪೇರ್ ಹಾಕಿ ಬೆಚ್ಚಿತ್ತಿನಲ್ಲ ಮಸಾಲ ಪೌಡರ್ ಅದು ಆ್ಯಡ್ ಹಾಕಿರ. ಅದೇ ಪಲಮೆ ಟರ್ಮರಿಕ್ ಪೌಡರ್ ಆ್ಯಡ್ ಹಾಕಿತ್ತು. ಅದೇ ಪಲಮೆ ಫೈನಲ್ ಇದಕ್ಕೆ ஒரு ಹಾಫ್ ಲೆಮನ್ ಸ್ಕ್ವೀಸ್ ಹಾಕಿದ್ದು ಕೊಡ್ಕೋನು. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇಟ್ಟುಕೊಂಡಲ್ಲ ಇದಕ್ಕೆ ನಲ್ಲ ஒரு ಕಲರ್ ಕಿಟ್ರು. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಿಂಗೆ ಯೂಸ್ ಹಾಕ್ರೇಂಟ ಹೆಂಗುಂಡಲೆ 2 ಟೇಬಲ್ ಸ್ಪೂನ್ ಹತ್ರ ಇಡೋರು. ನಾನು ಉಂಡಲೆ ನಾರ್ಮಲ್ ಚಿಲ್ಲಿ ಪೌಡರ್ ಇಟ್ಟರೆ ನಾ ಸಬಲ್ 1 ಟೇಬಲ್ ಸ್ಪೂನ್ ಹತ್ರ ಇಟ್ಟರೆ. ನೆಕ್ಸ್ಟ್ ಇದು ಗುಂಡಲೆ ಟೇಸ್ಟ್ಗೆ ಬೇನೆ ಹತ್ರ ಸಾಲ್ಟು 1 ಟೇಬಲ್ ಸ್ಪೂನ್ ಹತ್ರ ಮೈದಾ ಇಟ್ಟಿತ್ತು ನಲ್ಲ ಮಿಕ್ಸ್ ಹಾಕಿ ಎಡ್ಕ. ಇದ್ರ ಮಧ್ಯೆ ಪಲೆ 1 ಗಂಟೆ ಹೆಂಗು ಮ್ಯಾರಿನೇಟ್ ಹಾಕಿದ್ದು ಬೇಕೋನು. ನಾನು ತೆಲ್ ಇದು ಗುಂಡಲೆ ತೆಲ್ ಫುಡ್ ಕಲರ್ ಆ್ಯಡ್ ಹಾಕಿ ಕೊಡ್ತಾರೆ, ರೆಡ್ ಫುಡ್ ಕಲರ್ ಆ್ಯಡ್ ಹಾಕಿದ್ದು ಕೊಡ್ತಾರೆ. ತೆಲ್ ಕಲರ್ ಬರೋಗೈತೆ ನಿಂಗೆ ಬೇನಿಂಗ್ ಇಡ ಇಲ್ಲಂಗೆ ಸ್ಕಿಪ್ ಹಾಕ. ನೆಕ್ಸ್ಟ್ ಉಂಡಲೆ ಉಡ ನೋಕೋರು ರೈಸು ಬೇಪಾಟಿದ್ ಬೆಚ್ಚಿರ ஒரு 90% ಬೇಪಾಟಿ ಬೆಚ್ಚಿರ. ಚಮ್ಮೆ ಬೇಪಾಟಿಂಗ್ ஒரு ಮುದ್ದೆ ಪಲಾವ್ರಲ್ಲ ಅದಕ್ಕೈತು 90% ಬೇಪಾಟಿ ಬೆಚ್ಚಿರ. ಲಾಸ್ಟ್ಗೆ ದಮ್ ಇಡೋಗುಂಡ ಅದಕ್ಕೈತು. ನೆಕ್ಸ್ಟ್ ಉಡ ನೋಕೋರು ಫುಡ್ ಕಲರ್ ಇಟ್ಟಿದ್ದು ನಲ್ಲ ಮಿಕ್ಸ್ ಹಾಕಿ ತೆಡ್ತುಂಟುಲ್ಲ. ಇನ್ನು ಹಾಫ್ ಆನ್ ಅವರ್ ಇದ್ರು ಮ್ಯಾರಿನೇಟ್ ಆಗೋಗು ಸೈಡ್ ಬೇಕಾ. ನೆಕ್ಸ್ಟ್ ಉಡ ನೋಕೋರು ಮಲಾಯಿ ಟಿಕ್ಕ ಹಾಕೋಗು ನಾನು ಮ್ಯಾರಿನೇಟ್ ಹಾಕೋ ಬೆಚ್ಚಿತ್ತು 1 ಗಂಟೆ ಇರು. ಏನಿದ್ರುಂಡಲೆ ಸ್ಕೀವರ್ಗೆ ಇನ್ಸರ್ಟ್ ಹಾಕಿದ್ದು ಕೊಡ್ಕ. ಅವ್ರವ್ರ ಪೀಸ್ ಉಂಡಲೆ ಇದೇ ಪಲ್ತೆ ಸ್ಟಿಕ್ ಎಡ್ತದ್ದು ಇನ್ಸರ್ಟ್ ಹಾಕಿದ್ದು ಕೊಡ್ಕ. ಏನಿದ್ರ ಇದು ಚೆರ್ಚಿರಿ ಪೀಸ್ ಕಟ್ ಹಾಕಿ ಸಬಲ್ ಉಂಡಲೆ ನಂಗೆ ಬೇಗ ಮೇಯ್ದು ಶಾಲೋ ಫ್ರೈ ಹಾಕಿಂಗ್ ಬೇಗ ಮೇಯ್ದು ಬೆಂದದ್ ಕಿಟ್ರು. ನೋಕುರು ಇದೇ ಪಲಮೆ ஒரு 4-5 ಪೀಸಸ್ ಉಂಡಲೆ ಇದೇ ಪಲಮೆ ಸ್ಟಿಕ್ಕಿಗೆ ಇನ್ಸರ್ಟ್ ಹಾಕಿತ್ತು ಕೊಡ್ತುಂಟುಲ್ಲ. ಇದಿಗೂ ಕೊಟ್ಟರ ಪೇಸ್ಟ್ ಪಿನ್ನ ಕ್ರೀಮ್ ಎಲ್ಲ ಇಡ್ರ ಸಬಲು ನಲ್ಲ ಕ್ರೀಮಿ ತಿಕ್ರು. ನೋಕುರು ಇದ್ಲು ಚಮ್ಮೆ ರಿಮೈನಿಂಗ್ ಮಸಾಲ ಎಲ್ಲ ಉಲ್ನೀರು ಏನಿದ್ರು ಉಂಡಲೆ ನಾನು ಬಿರಿಯಾನಿ ಮಸಾಲೆಗೆ ಆ್ಯಡ್ ಹಾಕಿದ್ದು ಕೊಡ್ಕ್ರೆ. ನೋಕುರು ಇದೇ ಪಲಮೆ ಪ್ರಿಪೇರ್ ಹಾಕಿದ್ದು ಏನು ಶಾಲೋ ಫ್ರೈ ಹಾಕಿ ತೆಡ್ತಂಗಾಯ್ತು.
ನೋಕುರುಡ ಜೆಂಡ್ ಸೈಡ್ಲು ನಾನು ಆಯಿಲ್ ಚೂಡಾಗಿ ಬೆಚ್ಚಿರೆ. ಒಂದುಂಡಲೆ ಫಸ್ಟಿಗೆ ನಾನು ಆಯಿಲ್ ಆನಿಯನ್ ಎಲ್ಲ ಫ್ರೈ ಹಾಕಿ ತಿನ್ನಲೆ, ಅದೇ ಆಯಿಲ್ ನಾನು ಚಿಕನು ಫ್ರೈ ಹಾಕಿ ತೆಡ್ದುಂಟುಲ್ಲ. ಚಿಕನ್ ಫಸ್ಟಿಗೆ ಮ್ಯಾರಿನೇಟ್ ಹಾಕಿ ಬೆಚ್ಚಿ ತಿನ್ನಲೆ, ಅದು ஒரு ಹಾಫ್ ಆನ್ ಅವರ್ ಐರ ಅದ್ರ ನಾನು ஒரு ಸೈಡ್ಲು ಫ್ರೈ ಹಾಕಿ ತೆಡ್ದುಂಟುಲ್ಲ. ಇನ್ನೊರು ಸೈಡ್ಲು ಉಂಡಲೆ 4 ಟೇಬಲ್ ಸ್ಪೂನ್ ಹತ್ರ ಆಯಿಲ್ ஒரு ಪ್ಯಾನ್ಗೆ ಇಟ್ಟು ಬೆಚ್ಚಿರ. ಚೊಂದೆಂಗುಂಡಲೆ ಇದ್ರ ಮಲಾಯ್ ಟಿಕ್ಕತ್ತು ಫ್ರೈ ಹಾಕೋಗೈತು. ಇನ್ನೊರು ಸೈಡ್ಲು ಪ್ಯಾನ್ ಬೆಚ್ಚಿರ. ಮಲಾಯ್ ಟಿಕ್ಕತ್ತು ಫ್ರೈ ಹಾಕಿ ತೆಡ್ಕ. ஒரு ಲೋ ಫ್ಲೇಮ್ ಬೆಚ್ಚಿದುಂಡಲೆ 20 ಮಿನಿಟ್ಸ್ ಇದು ನಲ್ಲ ಬೆಂದಿತ್ತು ಕಿಟ್ರು. ಚಿಕನ್ ನಾನು ಜೆಂಡ್ ಬ್ಯಾಚ್ ಹಾಕಿತ್ತು ಫ್ರೈ ಹಾಕಿ ತೆಡ್ತುಂಟುಲ್ಲ ನೋಕೋರು. ನೆಕ್ಸ್ಟ್ ಉಂಡಲೆ ಏನಿದ್ಗೆ ನಲ್ಲೊರು ಫ್ಲೇವರ್ ಕಿಟ್ಟೋಗೈತು, ಸ್ಮೋಕಿ ಫ್ಲೇವರ್ ಕಿಟ್ಟೋಗೈತು, ಚಾರ್ಕೋಲ್ ಕತ್ಪಾಟಿತ್ತು ದಮ್ಮಿಟ್ಟೆಂಗೈತು. ನೋಕುರುಡ ஒரு ಸೈಡ್ಲ ನಂಡ ಮೋಲುಮ್ ರೆಡಿ ಆಯುಂಟುಲ್ಲಾಲು. ಇದವಳ್ರ ಇದ್ರೋ ಔಟ್ಫಿಟ್. ಮಕ್ಕಗೆಲ್ಲ ಪೆರ್ನಾಲ್ ರಂಡ್ ರೆಡಿ ಅವರದು ಜಲ್ಸ್ ಪಲ. ಅಂಗನ್ಮೆ ಫ್ಲವರ್ಸ್ ಎಲ್ಲ ಬೆಚ್ಚಿತುಂಡಲೆ ಒಲುಡ ರೆಡಿ ಇರಾಲು. ನೆಕ್ಸ್ಟ್ ಉಡ ನೋಕೋರು ಇದು ಚಿಕನ್ ಫ್ರೈ ಹಾಕಿ ಆಯಿಲ್ ನಾನುಡ ಮಸಾಲ ಪ್ರಿಪೇರ್ ಹಾಕಿ ಉಂಟುಲ್ಲ. ಇದು ಚಿಕನ್ ಫ್ರೈ ಹಾಕಿ ಆಯಿಲ್ಗೆ ನಾನಿಪ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಹಾಕಿದ್ದು ಕೊಡ್ತು ಉಂಟುಲ್ಲ. ಇದೇ ಚಿಕನ್ ಫ್ರೈ ಹಾಕಿ ಆಯಿಲ್ ನಂಗೆ ಮಸಾಲೆ ಹಾಕಿಂಗ್ ಅದ್ರ ಟೇಸ್ಟ್ ಎಲ್ಲ ಆಯಿಲ್ಗೆ ಬಂತಿಕ್ರಲ್ಲಿ ನಲ್ಲ ಅವರು. ಅಂಗನೆ ಸಬಲುಡ ಚಿಕನ್ ಫ್ರೈಗೆ ಆಯಿಲ್ ಎಡ್ತಾರೆ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಹಾಕಿದ್ದು ಕೊಡ್ತಿದ್ದು ನಲ್ಲ ಫ್ರೈ ಹಾಕಿ ತೆಡ್ಕ. ಪಚ್ಚಮನೆಲ್ಲ ಪೋಂಡಪಲ್ಲ ನಲ್ಲ ಫ್ರೈ ಹಾಕಿ ತೆಡ್ಕೊಂಡು ஒரு 2 ಮಿನಿಟ್ ಆಯಂಗು ನಲ್ಲ ಫ್ರೈ ಹಾಕಿ ತಾಲ್ಪಿನ ಇದಕ್ಕೆ ಟೊಮೆಟೊ ಪಿನ ಕ್ಯಾಪ್ಸಿಕಮ್ ಆ್ಯಡ್ ಹಾಕಿದ್ದು ಕೊಡ್ತಂಗೈತು. ಆನಿಯನ್ನ ಫಸ್ಟ್ಗೆ ஒரு ಹಾಫ್ ಕೆಜಿ ಹತ್ರ ಆನಿಯನ್ನ ಫಸ್ಟಿಗೆ ಫ್ರೈ ಹಾಕಿತ್ತು ಬೆಚ್ಚಿರ. ಅಂಗನೆ ಸಬ್ಬಲುಂಡಲ್ಲ ಇಪ್ಪ ಟೊಮೆಟೊ ಪಿನ ಕ್ಯಾಪ್ಸಿಕಮ್ರೆ ಫಸ್ಟ್ಗೆ ನಂಗೆ ಇದು ಫ್ರೈ ಹಾಕಿ ತೆಡ್ಕೊನು. ಜಿಂಜರ್ ಗಾರ್ಲಿಕ್ ತೆಲ್ ಫ್ರೈ ಆಗಿದೆ. ಇದಕ್ಕೆ ಟೊಮೆಟೊ ಪಿನ ಕ್ಯಾಪ್ಸಿಕಮ್ ಆ್ಯಡ್ ಹಾಕಿದ್ದು ಕೊಡ್ತುಂಟಲ್ಲ. 3 ಮೀಡಿಯಮ್ ಸೈಜ್ ಟೊಮೆಟೊ ಆ್ಯಡ್ ಹಾಕಿರ, ಅದೇ ಮೂರು ಕ್ಯಾಪ್ಸಿಕಮ್ ಆ್ಯಡ್ ಹಾಕಿರ. ಆ್ಯಂಡ್ ಇದು ನಲ್ಲ ಸಾಫ್ಟ್ ಅವ್ರ ಹೊರ್ತಲು ಲಿಡ್ ಕ್ಲೋಸ್ ಹಾಕಿದ್ದೆ ಇದ್ರ ಕುಕ್ ಹಾಕಿದ್ದು ಎಡ್ತಂಗೆ ಐತು. ತೆಲ್ ಸಾಲ್ಟು ಮಿಟ್ಟು ಕೊಡ್ತಂಗೆ ಬೇಗನೆ ಸಾಫ್ಟ್ ಐತು ಕಿಟ್ರು. ಆ್ಯಂಡ್ ಇದು ನಲ್ಲ ಸಾಫ್ಟ್ ಐತು ಬಂಡೋರ್ತಲು ಇದ್ರ ಕುಕ್ ಹಾಕಿ ಎಡ್ಕ. ನೆಕ್ಸ್ಟ್ ನೋಕೋರು ಚಿಕನ್ ಎಲ್ಲ ನಲ್ಲ ಬೆಂದದ್ದು ಕಿಟೀರು. ಏನು ಇದಕ್ಕೆ ನಲ್ಲ ஒரு ಸ್ಮೋಕಿ ಫ್ಲೇವರ್ಗೆ ಐತೆ ನಾನೋಡ ಚಾರ್ಕೋಲ್ ಕತ್ ಪಾಟಿತ್ತು ದಮಿಟ್ಟು ಉಂಟುಲ್ಲ. ಚೊಂದಿಂಗುಂಡಲ್ಲಿ ಇದು ಚಾರ್ಕೋಲ್ ಕತ್ ಪಾಟಿತ್ತು ಇದಕ್ಕೆ ತೆಲ್ ಗೀ ಆ್ಯಡ್ ಹಾಕಿದ್ದು ಕೊಡ್ತೆ ನಲ್ಲ ஒரு ಕಮ್ಮನೆ ಬಂಡು. ನೆಕ್ಸ್ಟ್ ಉಂಡಲ್ಲ ಉಡ ನೋಕುರು ಟೊಮೆಟೊ ಪಿನ ಕ್ಯಾಪ್ಸಿಕಮ್ ನಲ್ಲ ಸಾಫ್ಟ್ ಐರು. ಏನಿದ್ಗುಂಡಲೆ ಕೊರಿಯ ಮಸಾಲೆ ಎಲ್ಲ ಆ್ಯಡ್ ಹಾಕಿದ್ದು ಕೊಡ್ಕೊನು. ಅದೇ ಪಲ್ಮೆ ಆನಿಯನ್ ಫ್ರೈ ಹಾಕಿದ್ದುಂಡಲೆ ಅದು ಆ್ಯಡ್ ಹಾಕಿದ್ದು ಕೊಡ್ಕ. ಆನಿಯನ್ ಫ್ರೈ ಹಾಕಿದ್ದು ಆ್ಯಡ್ ಹಾಕಿದ್ದುಂಡಲೆ ನಲ್ಲ ಮಿಕ್ಸ್ ಹಾಕಿ ತಡ್ಕ. ஒரு ಹಾಫ್ ಕಪ್ ಹತ್ರ ಗ್ರೀನ್ ಚಿಲ್ಲಿ ಪೇಸ್ಟ್ ಆ್ಯಡ್ ಹಾಕಿದ್ದು ಕೊಡ್ತು. ಅದೇ ಪೊಲಮೆ ಮಲಾಯ್ ಟಿಕ್ಕಾ ಹಾಕೊಂಬತ್ತಿಗೂ ಲೆಫ್ಟ್ ಓವರ್ ಮಸಾಲೆ ಅಂತಲೇ ಅದು ನಾನು ಇದಕ್ಕೆ ಆ್ಯಡ್ ಹಾಕಿದ್ದು ಕೊಡ್ತಾರೆ. ಇದ್ಲ ಜೊತೆ ಉಂಡಲೆ cashew nut paste, cream, fresh cream ಎಲ್ಲ ಉಂಡಲ್ಲ, ಅಂಗನೆ ಸಬಲಿದು ಮಸಾಲೆಗೆ ನಲ್ಲ ಟೇಸ್ಟ್ ಕಿಟ್ರು ಅಂಗನೆ ಸಬಲಿದು ಆ್ಯಡ್ ಹಾಕಿದ್ದು ಕೊಡ್ತಾರೆ. ಏನಿದಕ್ಕೆ ஒரு ಹಾಫ್ ಗ್ಲಾಸ್ ಹತ್ರ ತಣ್ಣಿ ಬೀತಿತ್ತುಂಡಲೆ ನಲ್ಲ ಕುಕ್ ಹಾಕಿ ತಡ್ಕ. ಈ ಮಸಾಲೆ ನಲ್ಲ ಕುಕ್ ಆಗಿದೆ. ಏನು ಇದ್ಗುಂಡಲೆ ಸ್ಪೈಸಸ್ ಆ್ಯಡ್ ಹಾಕಿದ್ದು ಕೊಡ್ಕೊಂಡು ಫಸ್ಟ್ ಕೂಡ ನಾನು ಕೊತ್ತಂಬರಿ ಸೊಪ್ಪು ಪಿನ ಪುದೀನ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ಕೊತ್ತಂಬರಿ ಸೊಪ್ಪು ಪಿನ ಪುದೀನ ಆ್ಯಡ್ ಹಾಕಿ ನಲ್ಲೊರು ಫ್ಲೇವರ್ ಕಿಟ್ರು, ಪುದೀನ ತೆಲಿ ಅರಮೇಟಿಂಗ್ ನಲ್ಲ ಫ್ಲೇವರ್ ಕಿಟ್ರು. ನೆಕ್ಸ್ಟ್ ಉಂಡಲೆ 2 ಟೇಬಲ್ ಸ್ಪೂನ್ ಹತ್ರ ಫಸ್ಟಿಗೆ ಪ್ರಿಪೇರ್ ಹಾಕಿದ್ದು ಬೆಚ್ಚಿದಿಂದಲ್ಲೇ ಮಸಾಲ ಪೌಡ್ರ್ ಅದು ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ಈ ಮಸಾಲ ನಲ್ಲ ಮಿಕ್ಸ್ ಹಾಕಿತ್ತು ನಲ್ಲ ಕುಕ್ ಹಾಕಿ ತಡ್ಕ. ಅಲ್ಪಿನ ಎದ್ಕೊಂಡಲ್ಲಿ ஒரு ಕಪ್ ಹತ್ರ ಮೋರು ಆ್ಯಡ್ ಹಾಕಿದ್ದು ಕೊಡ್ಕೊಂಡು, ಕರ್ಡ್ ಆ್ಯಡ್ ಹಾಕಿದ್ದು ಕೊಡ್ಕೊನು. ಅದೇ ಪೊಲೆ ಟೇಸ್ಟಿಗೆ ಬೇನೆ ಹತ್ರ ಸಾಲ್ಟು ಆ್ಯಡ್ ಹಾಕಿತ್ತು ನಲ್ಲ ಮಿಕ್ಸ್ ಹಾಕಿ ತಡ್ಕ.
ಮಸಾಲ ನಲ್ಲ ಕುಕ್ ಆಯ್ದೆ. ಇದು ಗುಂಡಲೆ ಫ್ರೈ ಹಾಕಿ ಬೆಚ್ಚ ಚಿಕನ್ಡು ಆ್ಯಡ್ ಹಾಕಿದ್ದು ಕೊಡ್ತಂಗಾಯ್ತು. ನಲ್ಲ ಸ್ಮೋಕಿ ಫ್ಲೇವರ್ ಉಳ್ಳೆ ಚಿಕನ್ ಇದು ಕೂಡ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ಏನಿದ್ರು ನಲ್ಲ ಮಿಕ್ಸ್ ಹಾಕಿಂಗ್ ನಲ್ಲ ಪರ್ಫೆಕ್ಟ್ ಆಯ್ತು. ನಂಗೆ ಮಸಾಲ ರೆಡಿ ಆಯ್ತು ಕಿಟ್ರು ನಲ್ಲ ಟೇಸ್ಟ್ ಅವರು ಏನು ಮೇಕಿಂಗ್. ನೆಕ್ಸ್ಟ್ ಉಡ ನೋಕೋರು ಮಸಾಲ ಪ್ರಿಪೇರ್ ಆಯ್ತು. ಏನಿದ್ ಗುಂಡಲೆ ತೆಲೆ ಲೆಮನ್ ಜ್ಯೂಸು ಟೇಸ್ಟ್ ಚೆಕ್ ಹಾಕಿತ್ತುಂಡಲೆ ಸಾಲ್ಟ್ ಬೇನಿಂಗ್ ತೆಲೆ ಸಾಲ್ಟ್ ಆ್ಯಡ್ ಹಾಕಿದ್ದು ಕೊಡ್ತಂಗಾಯ್ತು. ನೆಕ್ಸ್ಟ್ ಉಡ ಲೇಯರಿಂಗ್ ಹಾಕಿದ್ದು ಕೊಡ್ತುಂಡುಲ್ಲ. ಫಸ್ಟಿಗೆ ಮಸಾಲೆ ಇಟ್ಟು ಕೊಡ್ತಾರೆ, ಅದರ ಮೇಲ್ಗೆ ರೈಸ್ ಇಟ್ಟಿತ್ತು ಲೇಯರಿಂಗ್ ಹಾಕಿದ್ದು ಕೊಡ್ತುಂಟುಲ್ಲ. ಅದೇ ಪೊಲೆ ಬಿರ್ಂದರು ಬಂದುಂಟುಲ್ಲಾರು ಮಿಡ್ಲಲ್ಲಿ. ಅದೇ ಪೊಲೆ ನಾನು ಫುಲ್ ಚಿಕನ್ದೇ ಐಟಮ್ಸ್ ಎಲ್ಲ ಪ್ರಿಪೇರ್ ಹಾಕಿರ. ಬೀಫ್ ಎಂದು ಮಾಕೋಕ್ ಪೈತ್ಲ ಚೊಂದಿಂಗ್ ನೇಬರ್ಸ್ಗೆಲ್ಲ ಕೊಡ್ಕೋಗು ಉಂಡು ಬಿರಿಯಾನಿ ಅಂಗನೆ ಸಪಲು ನಾನುಡ ಚಿಕನ್ದೇ ಪ್ರಿಪೇರ್ ಹಾಕಿರ. ಅದೇ ಪೊಲೆ ಮೇ ಉಮರವತ್ತು ಗುಂಪು ಹೋಗಿಕ್ರಲ್ಲಿ ಅಂತೆಲ್ಲ ಬೇಗ ಬೇಗ ಮೇ ಹರಿಬರಿ ಐತೆಲ್ಲ ಫುಡ್ಡೆಲ್ಲ ಪ್ರಿಪೇರ್ ಹಾಕಿತ್ತು ಎಡ್ತುಂಟುಲೋಡ. ಅಂಗನ್ ಮೇ ಏನಿದ್ರುಂಡಲೆ ದಮ್ ಇಡೋಗು ಮುಂಡು. ಇದೇ ಪೊಲೆ ಮೇ ಲೇಯರಿಂಗ್ ಎಲ್ಲ ಹಾಕಿತ್ತು ದಮ್ ಇಟ್ಟೆಂಗ್ ಪರ್ಫೆಕ್ಟ್ ಐತು ಕಿಟ್ರು. ಸೊ ನಾನು 90% ಮಾತ್ರ ಕುಕ್ ಹಾಕಿರಿ. ನಾನು ನೋಕೋರು ಪಲೆ ತವ ಬೆಚ್ಚಿರೆ ಅದರ ಮೇಲ್ಗೆ ಈ ಬಿರಿಯಾನಿರೋ ಪಾಟ್ ಬೆಚ್ಚಿದ್ದುಂಡಲೆ. ಇದೇ ಪೊಲೆ ಮೇ ஒரு 15 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬೆಚ್ಚಿ ಬಿಟ್ಟೆಂಗುಂಡಲೆ ಕರೆಕ್ಟ್ ಐತು ಕಿಟ್ರು. ನೆಕ್ಸ್ಟ್ ಉಡ ನೋಕೋರು ಫುಡ್ಡೆಲ್ಲ ಪ್ರಿಪೇರ್ ಆಯಿರು. ಅದೇ ಪೊಲೆ ಮೇ ನೇಬರ್ಸ್ಗೂ ಕೊಡ್ಕೋ ಕೂಡದ ರೆಡಿ ಹಾಕಿದ್ದು ಬೆಚ್ಚಿರ. ಇದ್ರೇನು ಸೆಂಡ್ ಹಾಕ್ರೆಂಟ್. ನಾನಿಂಡ ಪ್ರಿಪೇರ್ ಹಾಕಿ ಎಲ್ಲ ರೆಸಿಪೀಸು ನಲ್ಲ ಟೇಸ್ಟ್ ಐತಿಂತ ನಿಂಗ ಮೊರ್ಕಿದ್ರು ಟ್ರೈ ಹಾಕೋರು. ಅದೇ ಪೊಲೆ ನಾನು ಉಂಡಲೆ ಹಾಟ್ ಚಾಕ್ಲೇಟ್ ಪುಡಿಂಗು ಐಸ್ ಕ್ರೀಮ್ ಎಲ್ಲ ಇಟ್ಟು ಬೆಚ್ಚಿರೆ. ಐಸ್ ಕ್ರೀಮ್ ರೊಟ್ಟಿಗೆ ಉಂಡಲೆ ಈ ಪುಡಿಂಗ್ ನಲ್ಲ ಟೇಸ್ಟ್ ಅವರು. ನಿಂಗ ಟ್ರೈ ಹಾಕೋರು. ಈ ರೆಸಿಪಿ ಚಮ್ಮ ಈಸಿ ಉಂಡು. ಕೇಕ್ ಹಾಕೋಗು ತೆರಿಯಾತಂಕು ನಿಂಗೆ ಹಾಕ. ನೆಕ್ಸ್ಟ್ ಉಂಡಲೆ ಡ್ರೆಸ್ ಎಲ್ಲ ನಾನು ಕಟ್ಟಿ ಉಂಟುಲ್ಲ. ನಾ ಸಿಂಪಲ್ ಐತೆ ಗೌನ್ ಎಡ್ತರು ಮೋಲ್ಗು ಚೊಂದೆಂಗುಂಡಲ್ಲ ಅವ್ಳಿಗೂ ಹೆವಿ ಪಲ್ತದೆಲ್ಲ ಇಡೋಗು ಕೇಕ್ ಇಲ್ಲ ಅವಳು ತರ್ಚ ಪಲೆಲ್ಲ ಪಿನ್ನ ಇಡ್ರೆ ಮೇ ಇಲ್ಲ. ನೆಕ್ಸ್ಟ್ ಇದು ನಂದು ಔಟ್ಫಿಟ್. ನಾನು ವೆಸ್ಟರ್ನ್ ಎಡ್ತ್ರೆ. ನಾನು ಇಂಗಟ ಚಂದುಂಟಿಂದಿಲ್ಲ ಶಾಪಿಂಗ್ ಹಾಕೊಂಬತ್ತಿಗೆ ಇದು ಎಡ್ತ್ರೆ. ನಾನು ವೈಟ್ ಶಾಲು ಎಡ್ತ್ರೆ. ನಾನು ಇದಕ್ಕೆ ಎಲ್ಲ ಸಾಗರಮೇ ಎಡ್ತದೆ ಶಾಪಿಂಗ್ ನಾನು ಇಂಗಟ ಶೇರ್ ಹಾಕಿರಲೆ. ಇದು ನಲ್ಲ ಸಾಫ್ಟ್ ಇಂತು, ಈ ಶಾಲು ನಲ್ಲ ಸಾಫ್ಟ್ ಇಂತು. ಅದೇ ಪೊಲೆ ಇದು ಇದ್ರೆ ಜೀನ್ಸ್ ಟಾಪ್ ನೋಕೋರು ಎಂಬ್ರಾಯ್ಡ್ರಿ ಬಂತು. ಇದು ನಲ್ಲ ಸಾಫ್ಟ್ ಮೆಟೀರಿಯಲ್ ಇಟ್ಟಿಗೆ ನಲ್ಲ ಕಂಫರ್ಟೇಬಲ್ ಅವರು. ಜೀನ್ಸ್ ಸ್ಕರ್ಟು ಮೆಡ್ತು ತಿನ್ನೆ ಇದಕ್ಕೆ. ಜೀನ್ಸ್ ಸ್ಕರ್ಟ್ ಆಯಂಗು ಮುಂಡಲೆ ಇದು ஒரு ನಲ್ಲ ಕಂಫರ್ಟೇಬಲ್ ಇಂತ ಈ ಡ್ರೆಸ್ ಇಡೋಗು ಎಂದು ಟೈಟ್ ಎಂದು ಮೇಲೆ ಅಂತ ಕರೆಕ್ಟ್ ಇಂತ ಫಿಟ್ಟಿಂಗ್ಸು. ಅದೇ ಪೋಲೆ ನಲ್ಲ ஒரு ಕಂಫರ್ಟೇಬಲ್ ಇಂತ ಈ ಡ್ರೆಸ್. ಹಂಗನ್ಮಿ ಎಲ್ಲರೂ ಒಟ್ಟಿಗೆ ರೆಡಿ ಐತು. ಉಮ್ಮರವತ್ತು ಎಲ್ಲರೂ ಕಸಿನ್ಸ್ ರಂಗೆಲ್ಲ ಒಟ್ಟಿಗೆ ಬಂಡಾರ. ನಿಂಗ ನನ್ನ ಮುನ್ನೋಲೆ ವ್ಲಾಗ್ ನೋಕ್ರಿಂಗ್ ನಿಂಗೆ ಒಂತಿಕ್ಕು ಲಾಸ್ಟ್ ಪೆರ್ನಾಲ್ಗು ಮಂಗನ್ಮೆ ಎಲ್ಲರೂ ಕಸಿನ್ಸ್ ಎಲ್ಲ ಒಟ್ಟಿಗೆ ಕೂಡ್ತಿದ್ನ. ನೆಕ್ಸ್ಟ್ ಉಂಡಲೆ ಇಪ್ಪ ನಾನು ನಂಡು ಉಡ ಅಜ್ಜಿರ ಹತ್ರ ಬಂದ್ರೆ ಇಂಗಳೊರು ಆಡ್ ನೋಕೋರು ಅಜುವ ಅಂಟ್ ಪೇರ್ ಪಿಚ್ಚಿರಾರು ಈ ಆಡುಗು.
ಅಜುವಾದಿ.
Hero hero. ಒಟ್ಟಿಗೆ ನಿಕ್ಕರ್ಲ.
Hi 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 hi. ನಂಗಲ ಅಜ್ಜುವ ಅಜ್ಜುವ ಬಾ ಬಾ ಬಾಲಾ. ಮಕ್ಕಳಲ್ಲಿ.
ಬಾಡಿ ಬಾಡಿ.
ಉಡುಂಡಲೆ ನಂಡ ಅಜ್ಜಿರವತ್ತು ಎಲ್ಲ ಕಸಿನ್ಸ್ ಒಟ್ಟಿಗೆ ಮೇ ಕೂಡಿರಾರು. ಚೊಂದೆಂಗ್ ಅಜ್ಜಿರಗ ಉಮ್ಮರಗೆಲ್ಲ ಮುಟ್ಟಮೆ ಉಂಡು. ನೆಕ್ಸ್ಟ್ ನೋಡ ಉಮ್ಮರವತ್ತು ಬಂದ್ರೆ ಉಮ್ಮರ ಸ್ಪೆಷಲ್ ಬಿರಿಯಾನಿ ಐರೂಡ ಪ್ರಾನ್ಸ್ ಬಿರಿಯಾನಿ ಹಾಕಿ ತಿಂತು. ಪೆರ್ನಾಲೈತ್ ஒரு ಉಮ್ಮರ ಕೈರೋ ಬಿರಿಯಾನಿ ತಿಂದ್ರೆ ಅದ್ರ ಟೇಸ್ಟೇ ಬೇರೆ. ನಂಗೆ ಎಂದ್ರ ಸ್ಪೆಷಲ್ ಹಾಕಿ ತಿಂದೆಂಗು ಉಮ್ಮರವತ್ತು ಬೈತು ಉಮ್ಮರ ಕೈರೋ ಅವ್ರು ಬಿರಿಯಾನಿ ತಿಂಡೆಂಗೆ ಮಾತ್ರ ಅವರು ಇದು ಕಂಪ್ಲೀಟ್ ಅವರು. ಈ ಪ್ರಾನ್ಸ್ ಬಿರಿಯಾನಿ ನಲ್ಲ ಟೇಸ್ಟ್ ಆಯ್ತು ತಿಂತು. ಅಂಗನ್ ಮೇವಡೆ ಉಮ್ಮರವತ್ತು ತೆಲ್ ಚೋರೆಲ್ಲ ಉಂಟು. ಪಿನ್ನೆ ಫುಲ್ ಕಸಿನ್ಸ್ ತಂಗಲ್ತ ತೆಲ್ ಗಪ್ಶಪ್ ಎಲ್ಲ ಹಾಕಿತ್ತು. ಉಡ ಪೆರ್ನಾಲ್ ರಪ್ಪ ಎಡ್ತ ಬಂದಿನ ಅವರೊರಾಳು ಅಂಗಲ ಅಂಗಲ ಹಸ್ಬೆಂಡ್ ರವತ್ರ ಬಂತಿಕ್ರಾರಲ್ಲೇ ಅಂಗನೆ ಸಬಲು ಅವ್ರದ್ದು ಸ್ಪೆಷಲ್ ಪೆರ್ನಾಲ್ ರಪ್ಪೆಲ್ಲ ಎಡ್ತ ಬಂತಿನ್ನಾರ. ಅದ್ರ ಕೂಡ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಹಾಕಿ ಉಂಟಲ್ಲ ಇನ್ನು.
ಮಾಮಿ ಚೊನ್ನೆ ಜಂಡು ಕೊಂಬೋಲು ಹಾಕಿರಾಲಲ್ಲ.
ಓರೋರು ಆಲ್ರೆಡಿ ಬಗ್ಗೆಲ್ ಓರೋರು ಇದು ಟ್ರೀಟ್ ಬಂದುಂಟಿಂತು. ನೆಕ್ಸ್ಟ್ ಉಡೆ ಇನ್ನೊರು ಕಸಿನ್ರ ಬಗ್ಗೆಲುಡೆ ನೂಡಲ್ಸ್ ಗೋಬಿ ಅದೆಲ್ಲ ಎಡ್ತ ಬಂದ್ರಾಲು. ಅಂಗನೆ ನಿಂಗೆ ನಂಡ ಚಾನಲ್ ಇಷ್ಟ ಅವರುಂಟಾಂಗೆ ಲೈಕ್ ಹಾಕೋರು, ಶೇರ್ ಹಾಕೋರು, ಪುದಿಯ ಸಬ್ಸ್ಕ್ರೈಬ್ ಹಾಕೋಕೆ ಮರ್ಕಂಡ. ಮುಟ್ಟೊಲ್ಲ ಬೆಲ್ ಐಕನ್ ಪ್ರೆಸ್ ಹಾಕಿರೋ, ಅಪ್ಪ ನಾನು ಇಡೋ ವೀಡಿಯೋಸ್ ನಿಂಗೆ ನೋಟಿಫಿಕೇಶನ್ ಆಯ್ತು ಕಿಟ್ರು. Thank you for watching.